Hi everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ vlog ನ ಶುರು ಮಾಡಿದ್ದೀನಿ. ಈ vlog ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು, ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ ಅವರಿಗೆಲ್ಲ ತುಂಬಾ thanks ಹೇಳ್ತೀನಿ. ಹಾಗೆ ಈ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಈ ರಂಗೋಲಿ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನನ್ನ ವೀಡಿಯೋಸ್ ಹೇಗೆ ಬರ್ತಾ ಇದೆ ಅಂತ ನನಗೂ ಗೊತ್ತಾಗುತ್ತೆ. ಹಾಗೆ ನೀವು ಲೈಕ್ ಕೊಟ್ಟಿರ್ತೀರಾ ಅಂತ ಅನ್ಕೊಳ್ಳಿ, ಆದರೆ ಲೈಕ್ ಕೊಟ್ಟಿರೋದು ಯಾರು ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಲೈಕ್ ಕೊಡೋದ್ರ ಜೊತೆಗೆ ಕಮೆಂಟ್ ಬಾಕ್ಸ್ನಲ್ಲಿ ನೀವೊಂದು ಆರ್ಟ್ ಸಿಂಬಲ್ಲು, ಇಲ್ಲ ಥಮ್ಸ್ ಅಪ್ ಥರ ಸಿಂಬಲ್ ಕೊಡೋದು, ಇಲ್ಲ ನಿಮ್ಮ ವಿಶಸ್ ಏನಾದರೂ ಇದ್ರೆ ತಿಳಿಸೋದು, ನನ್ನ ವಿಡಿಯೋಗಳು ಹೇಗೆ ಬರ್ತಿದೆ ಅಂತ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದು, ಈ ಥರ ನಿಮ್ಮ ಕಮೆಂಟ್ಸ್ಗಳು ಹಾಕಿದ್ರೆ ನಿಮ್ಮ ಅಭಿಪ್ರಾಯ, ನಿಮ್ಮ ವಿಶಸ್ ಕೂಡ ನನಗೆ ತಿಳಿಯುತ್ತೆ. ನನಗೆ ವಿಡಿಯೋಗಳು ಹೇಗೆ ಬರ್ತಾ ಇದೆ ಅನ್ನೋದು ಕೂಡ ನನಗೆ ಗೊತ್ತಾಗುತ್ತೆ. ಹಾಗಾಗಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಜೀವನದಲ್ಲಿ ಅವಮಾನಗಳನ್ನ ಎದುರಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಇವತ್ತು. ಲೈಫ್ನಲ್ಲಿ ಸೋಲು, ಅವಮಾನಗಳು ಎಲ್ಲರೂ ಎದುರಿಸೇ ಎದುರಿಸಿರ್ತೀವಿ. ದೊಡ್ಡವ್ರು ಹೇಳೋ ಹಾಗೆ ಸೋಲೆ ಗೆಲುವಿನ ಮೆಟ್ಲು ಆಗಿರುತ್ತೆ, ಅವಮಾನಗಳೇ ನಮಗೆ ಮುಂದೊಂದಿನ ಸನ್ಮಾನದ್ದು ಹೊಗಳಿಕೆ ಮಾತುಗಳು ಆಗಿರುತ್ತೆ. ಅದಕ್ಕೆ ನಾವು ಎದುರ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಹಾಗೆ ಎಲ್ಲಿ ಯಾರಿಂದ ಅವಮಾನ ಆಗಿದೆಯೋ ಅಲ್ಲೇ ಅವರಿಂದ ನಾವು ಸನ್ಮಾನ ಪಡ್ಕೋಬೇಕು. ಅವ್ರುಗಳು ನಮ್ಮೆದ್ರಿಗಲ್ದೇ ಇದ್ರೂ ಬೇರೆಯವ್ರ ಹತ್ರನಾದ್ರೂ ಹೋಗಿ ನಮ್ಮ ಬಗ್ಗೆ ಹೊಗಳಿಕೆ ಮಾತುಗಳನ್ನ ಆಡೋ ಥರ ನಾವು ಬದುಕು ತೋರಿಸ್ಬೇಕು. ಅವಮಾನಗಳನ್ನ ಎದುರಿಸ್ದಾಗ್ಲೇ ಲೈಫ್ನಲ್ಲಿ ನಾವು ಏನು ತಪ್ಪು ಮಾಡ್ತಾ ಇದ್ದೀವಿ, ಇಲ್ಲ ಆ ತಪ್ಪುಗಳನ್ನ ನಾವು ಹೇಗೆ ತಿದ್ಕೋಬೇಕು, ಎಲ್ಲಿ ಸರಿ ಮಾಡ್ಕೋಬೇಕು ಅನ್ನೋದನ್ನ ನಾವು ತಿಳ್ಕೊಳ್ಳೋದು. ಇಲ್ಲ ಅಂತಂದ್ರೆ ನಾವು ಮಾಡ್ತಾ ಇರೋದೇ ಸರಿ ಅಂತ ಅನ್ಕೊಂಡು ಜೀವನ ನಡೆಸ್ತಾ ಇರ್ತೀವಿ. ಆ ಥರ ಅವಮಾನಗಳು ನಡೀತಾ ಇರಬೇಕು. ನಮಗೆ ಯಾರು ಚುಚ್ಚಿ ಮಾತಾಡ್ತಾರೋ, ಇಲ್ಲ ಸಣ್ಣ ಸಣ್ಣ ಪುಟ್ಟ ವಿಷಯಗಳಿಗೆಲ್ಲ ಅವಮಾನ ಮಾಡ್ತಾರೋ, ಇಲ್ಲ ಕಾಲೆಳೆದು ಮಾತಾಡ್ತಾರೋ ಅವ್ರುಗಳೇ ನಮಗೆ ಒಳ್ಳೆ ವಿಮರ್ಶಕರಾಗಿರ್ತಾರೆ. ಅವ್ರನ್ನ ನಾವು ಏನು ಎನಿಮಿ ಥರ ನೋಡೋ ಬದಲು ಅವ್ರನ್ನ ನಾವು ಫ್ರೆಂಡ್ಲಿಯಾಗಿ ನೋಡೋದೇ ಒಳ್ಳೇದು. ಅವರೇ ನಮಗೆ ಒಳ್ಳೇದನ್ನ ಬಯಸೋರಾಗಿರ್ತಾರೆ. ನಾನು ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ನನ್ನ ಮಕ್ಕಳಿಗೆ ಲಂಚ್ ಬೆಳಿಗ್ಗೆ ಹೊತ್ತು ಇಬ್ರಿಗೂ ಲಂಚ್ ಬಾಕ್ಸ್ ಕಟ್ಟಿ ಇಬ್ರಿಗೂ ಒಂದೊಂದು ಲೋಟ ಬಿಸಿನೀರು ಕಾಯಿಸ್ಕೊಟ್ಟು, ಒಬ್ಬ ಮಗನಿಗೆ ಹಾಲು ಹಾರ್ಲಿಕ್ಸ್ ಮಾಡ್ಕೊಡ್ತೀನಿ, ಇನ್ನೊಬ್ಬ ಮಗನಿಗೆ ಹಾಲಿನಂಶ ಅವನಿಗೆ ಮುಖದಲ್ಲಿ ಜಿಡ್ಡಿನಂಶ ಜಾಸ್ತಿ ಆಗುತ್ತೆ, ಅದರಿಂದ ಮೊಡವೆಗಳು ಜಾಸ್ತಿ ಆಗುತ್ತೆ. ಅವನಿಗೆ ಸ್ಕಿನ್ ಡಾಕ್ಟರ್ ತೋರಿಸಿರೋದ್ರಿಂದ ಅವನಿಗೆ ತುಂಬ ವರ್ಷದಿಂದ ಅವನಿಗೆ ಬೆಳಿಗ್ಗೆ ಹೊತ್ತು ಹಾಲು ಕಾಫಿ ಅವನು ಏನು ಕುಡಿಯಲ್ಲ. ಹಂಗಾಗಿ ಅವನಿಗೆ ರಾಗಿ ಅಂಬ್ಲಿ ಮಾಡ್ಕೊಡ್ತೀನಿ. ಬರೀ ರಾಗಿ ಅಂಬ್ಲಿ ಮಾಡಿಕೊಟ್ರೆ ಶೀತ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ರಾಗಿ ಜೊತೆಗೆ ನಾನು ಎಲ್ಲ ಥರ ನವಣೆ, ಸಜ್ಜೆ ಕಾಳುಗಳನ್ನೆಲ್ಲ ಹಾಕ್ಕೊಂಡು ನಾನು ಪೌಡ್ರ್ ಮಾಡಿಟ್ಕೊಂಡಿರ್ತೀನಿ. ಅದು ನಮಗೆ ಡಯಟ್ ಫುಡ್ಡು ಆಗುತ್ತೆ, ನಮಗೆ ಬೋನ್ ಗಟ್ಟಿ ಮಾಡೋದಕ್ಕೂ ಹೆಲ್ತಿ ಫುಡ್ ಆಗುತ್ತೆ. ನಾವು ಬೆಳಗಿನ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡಿಬಿಟ್ಟು ಈ ಥರ ಅಂಬ್ಲಿ ಕುಡಿಯೋದು ಕೂಡ ಒಳ್ಳೇದು. ಅದನ್ನು ನಾನು ಹೇಗೆ ಪ್ರಿಪೇರ್ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ. ಇದ್ರಲ್ಲಿ ಏನೇನು ಯೂಸ್ ಮಾಡಿದ್ದೀನಿ ಅದನ್ನು ಹುರ್ಕೊಳ್ಳೋದ್ರ ಮಧ್ಯ ನನಗೆ ಹೇಳ್ಬೇಕಾಗಿರುವಂಥ ಟಾಪಿಕ್ ಬಗ್ಗೆ ಕೂಡ ಹೇಳ್ತಾ ಹೋಗ್ತೀನಿ. ಹಾಲಲ್ಲಿರುವಂಥ ಲ್ಯಾಕ್ಟೋಜನ್ ಅನ್ನೋ ಅಂಶ ನನ್ನ ಮಗನ ಬಾಡಿಗೆ ಸೆಟ್ ಆಗ್ತಾ ಇರಲಿಲ್ಲ. ಅವರು ಮುಖದಲ್ಲಿ ತುಂಬಾನೇ ಮೊಡವೆಗಳಾಗ್ತಾ ಇತ್ತು, ಜಿಡ್ಡಿನಂಶ ಜಾಸ್ತಿ ಆಗ್ತಾ ಇತ್ತು. ಡಾಕ್ಟ್ರು ಇಲ್ಲ ಅವನು ಹಾಲನ್ನ ಮತ್ತೆ ಮೊಸರನ್ನ ಸ್ವಲ್ಪ ಅವಾಯ್ಡ್ ಮಾಡಲಿ ಅಂತ ಅಂದಮೇಲೆ ನಾವು ಅವನಿಗೆ ಹಾಲಿನ ಬದಲು ಈ ಥರ ಮಾಲ್ಟ್ ಮಾಡ್ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸ್ವಲ್ಪ ದಿನ ಸ್ಟಾರ್ಟಿಂಗು ರಾಗಿ ಅಂಬ್ಲಿ ಮಾಡ್ಕೊಡ್ತಾ ಇದ್ವಿ. ಬರೀ ರಾಗಿ ಅಂಬ್ಲಿ ಶೀತ ಅನ್ನೋ ಕಾರಣಕ್ಕೆ ನಾನು ಈ ಮಾಲ್ಟ್ನ ಸ್ಟಾರ್ಟ್ ಮಾಡ್ಕೊಂಡೆ. ಮಾಲ್ಟ್ ಇದು ನಮ್ಮಲ್ಲಿ ಎಲ್ಲರೂ ಕುಡಿತೀವಿ. ಈ ಮಾಲ್ಟ್ಗೆ ನಾನು ಬಳಸ್ತಾ ಇರೋದು ಈ ನವಣೆ, ಸಜ್ಜೆ, ಊದಲು, ಸಾಮೆ, ಆರ್ಕ, ಹಾಗೆ ಸೋಯಾಬೀನ್ ಕಾಳು, ಬಾರ್ಲಕ್ಕಿ, ಹುರುಳಿಕಾಳು, ಉದ್ದಿನ ಕಾಳು, ಗೋಧಿ, ಹೆಸರು ಕಾಳು, ಕಡಲೆಕಾಳು, ಮೆಂತ್ಯ ಸ್ವಲ್ಪನೇ ಹಾಕೋತಾ ಇದ್ದೀನಿ, ಒಂದು 4-5 ಸ್ಪೂನಷ್ಟು ಮಾತ್ರ. ಇದಕ್ಕೆ ನೀವು ನಿಮ್ಗೆ ಏನಾದರೂ ಟೇಸ್ಟ್ ಏನಾದರೂ ಬೇಕು ಅಂತಂದರೆ ಜೀರಿಗೆನೋ ಇಲ್ಲ ಓಂಕಾಳು ಏನಾದರೂ ಸೇರಿಸ್ಕೋಬೋದು. ನನ್ನ ಮಗಂಗೆ ಇಷ್ಟ ಆಗಲ್ಲ ಅನ್ನೋ ಕಾರಣಕ್ಕೆ ನಾನು ಅದನ್ನು ಯೂಸ್ ಮಾಡ್ತಾ ಇಲ್ಲ. ನಾನು ಅದನ್ನು ಅಂಬ್ಲಿ ಮಾಡುವಾಗ ಸ್ವಲ್ಪ ಉಪ್ಪು ಹಾಕಿ ಮಾಡ್ಕೋತೀನಿ. ಕೆಲವೊಂದು ಸಲ ಸ್ವೀಟ್ ಬೇಕು ಅಂತ ಅನ್ಸಿದ್ರೆ ಸ್ವಲ್ಪ ಬೆಲ್ಲ ಹಾಕಿ ಮಾಡ್ಕೋತೀನಿ. ಹಾಗಾಗಿ ನಾನು ಬೇಡ ಅನ್ನೋ ಕಾರಣಕ್ಕೆ ನಾನು ಜೀರಿಗೆ, ಓಂಕಾಳು ಸೇರಿಸ್ಕೊಂಡಿಲ್ಲ. ಈಗ ನಾನು ತೊಗೊಂಡಿರೋದು ಕಾಳುಗಳನ್ನೆಲ್ಲ ನಿಮ್ಗೆ ತೋರಿಸಿದ್ದೀನಿ ಏನೇನು ಅಂತ. ಇದೆಲ್ಲದನ್ನು ನಾವು ಒಂದು ಪ್ಯಾನ್ ಇಟ್ಕೊಂಡು ಕಮ್ಮಿ ಉರಿನಲ್ಲೇ ಉರಿತಾ ಹೋಗ್ಬೇಕು. ಹಾಗೆ ನನ್ನ ಟಾಪಿಕ್ನ ಇಲ್ಲಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅವಮಾನಗಳನ್ನ ಎದುರಿಸೋದು ಹೇಗೆ ಅನ್ನೋದಕ್ಕೆ ಫಸ್ಟ್ ಪಾಯಿಂಟ್ ಅಂದರೆ, ಯಾರಾದರೂ ನಿಮ್ಮನ್ನ ಬೇಕು ಅಂತ ಅವಮಾನ ಮಾಡಿದ್ರೆ ಅಥವಾ ಹರ್ಟಾಗೋ ಥರ ಏನಾದರೂ ಮಾತಾಡಿದ್ರೆ ಆ ಟೈಮಲ್ಲಿ ನೀವು ರಿಯಾಕ್ಟ್ ಮಾಡೋ ಬದಲು ನಿಮ್ಮ ಮುಖದಲ್ಲಿ ಒಂದು ನಗುನದ ಇಟ್ಕೊಳ್ಳಿ. ಎದುರುಗಡೆ ಇರೋರು ನಿಮ್ಗೆ ಎಷ್ಟೇ ಅವಮಾನ ಮಾಡಿದ್ರು ನೀವು ಕೋಪ ಮಾಡ್ಕೊಳ್ದೆ ನಿಮ್ಮ ಮುಖದ ಮೇಲೆ ಒಂದು ನಗು ಇದೆ ಅಂತಂದ್ರೆ ಅದೇ ಅವ್ರಿಗೆ ಸರಿಯಾದ ಉತ್ತರ ಆಗಿರುತ್ತೆ. ಹಾಗಾಗಿ ಯಾರು ಎಷ್ಟೇ ಎಷ್ಟು ಚುಚ್ಚಿ ಮಾತಾಡಿದ್ರು, ನೋಯಿಸಿದ್ರು ಅದನ್ನ ಕೇರ್ ಮಾಡದೆ, ಏ ನೀವು ನೋಡು ಇವ್ರು ಏನು ಕೇರೆ ಮಾಡ್ತಾ ಇಲ್ವಲ್ಲ ಅನ್ನೋ ಥರ ನೀವು ಮುಖದಲ್ಲಿ ಒಂದು ನಗು ಇಟ್ಕೊಂಡ್ರೆ ಅದೇ ಅವರಿಗೆ ಸರಿಯಾದ ಉತ್ತರ ಆಗಿರುತ್ತೆ. ಹಾಗಾಗಿ ಎಂಥ ಟೈಮ್ನಲ್ಲಾದ್ರೂ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ನಗ್ನಗ್ತಾ ಇರಿ. ಇನ್ನು ಸೆಕೆಂಡ್ ಪಾಯಿಂಟ್ ಹೇಳೋದಾದ್ರೆ, ಯಾರಾದ್ರೂ ಏನಾದರೂ ಅವಮಾನ ಮಾಡಿದಾಗ ತಕ್ಷಣಕ್ಕೆ ರಿಯಾಕ್ಟ್ ಮಾಡೋದನ್ನ ಬಿಟ್ಟು ಕೋಪ ಮಾಡ್ಕೊಳ್ದೆ ಸಮಾಧಾನವಾಗಿ ಅವ್ರು ಏನ್ ಹೇಳ್ತಾ ಇದ್ದಾರೆ ಅನ್ನೋದನ್ನ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಯಾಕಂದ್ರೆ ಅವರು ಅವ್ರ ಉದ್ದೇಶನೇ ನಿಮ್ಗೆ ಕೋಪ ಬರ್ಸೋದು ಇಲ್ಲ ಬೇಜಾರು ಮಾಡೋವಂಥದ್ದು ಆಗಿರುತ್ತೆ. ಅದ್ರ ಬದಲು ನೀವು ಕೋಪ ಮಾಡ್ಕೊಳ್ಳೋದ್ರ ಬದಲು ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ. ಯಾಕೆಂದ್ರೆ ಇದಕ್ಕೆ ಸರಿಯಾಗಿ ನಾವು ಉತ್ತರ ಕೊಡುವಂಥ ಟೈಮ್ ಬಂದೇ ಬರುತ್ತೆ. ಹಾಗಾಗಿ ಇನ್ನು ಥರ್ಡ್ ಪಾಯಿಂಟ್ ಹೇಳೋದಾದ್ರೆ, ಯಾರಾದ್ರೂ ನಮಗೆ ಅವಮಾನ ಮಾಡಿ ಆ ಘಟನೆ ಎಲ್ಲ ಮುಗ್ದೋಗಿ ಸ್ವಲ್ಪ ಹೊತ್ತಾದ್ಮೇಲೆ ನೀವೇ ಒಬ್ಬರೇ ಕುತ್ಕೊಂಡು ಒಂದು ಅರ್ಧ ಗಂಟೆ ಯೋಚನೆ ಮಾಡಿ, ಈಗ ಅವ್ರು ಹೇಳಿದ್ದು ಸರಿ ಅಂತ ಏನಾದರೂ ಅನ್ಸುತ್ತಾ? ಹೌದು ಅವ್ರು ಹೇಳ್ದಾಗೆ ಇದೆಯೇ ನನ್ನ ಕ್ಯಾರೆಕ್ಟ್ರು, ಅಥವಾ ಅವ್ರು ಹೇಳಿದ್ ನಿಜಾನ, ಆ ಥರ ತಪ್ಪು ನಾನು ಮಾಡ್ತಾ ಇದ್ದೀನಾ ಅನ್ನೋದನ್ನ ಸ್ವಲ್ಪ ಹೊತ್ತು ಕುತ್ಕೊಂಡು ನಿಮಗೆ ನೀವು ಯೋಚನೆ ಮಾಡಿ. ಅವ್ರು ಹೇಳಿರೋದಕ್ಕೂ ನೀವು ಮಾಡಿರೋ ಕೆಲ್ಸಕ್ಕೂ ಏನು ಸಂಬಂಧನೇ ಇಲ್ಲ ಅಂತ ಅನ್ಸಿದ್ರೆ, ಅವ್ರು ಬಿಲ್ಲ ನಿಮ್ಮನ್ನ ಬೇಕು ಅಂತ ನಿಮ್ಮನ್ನ ಬ್ಲೇಮ್ ಮಾಡಿ ಹೇಳ್ತಾ ಇದ್ದಾರೆ ಅಂತ ಅನ್ಸಿದ್ರೆ ಆ ವಿಷಯನ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಒಂದ್ ಪಕ್ಷ ಎದುರುಗಡೆ ಇರೋರು ಹೇಳ್ದಾಗೆ ನಾವೇನಾದ್ರೂ ತಪ್ಪು ಮಾಡ್ತಾ ಇದೀವಿ ಅಂದ್ರೆ ಮಾತ್ರ ನಾವು ಆ ತಪ್ಪನ್ನ ತಿದ್ಕೋಬೇಕಾಗತ್ತೆ. ಅವ್ರು ಮಾಡಿದ ಆಪಾದನೆಗಳು ಏನೋ ಸರಿ ಇಲ್ಲ, ಸುಮ್ಮನೆ ಬೇಕು ಅಂತ ಅವ್ರು ಆಪಾದನೆ ಮಾಡ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ, ಬೇಕು ಅಂತ ಅವಮಾನ ಮಾಡ್ತಾ ಇದ್ದಾರೆ ಅಂತಂದ್ರೆ ನಾವು ಅದನ್ನ ಸೀರಿಯಸ್ ಆಗಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನಿರಲ್ಲ. ಇನ್ನು ನಾವು ಫೋರ್ತ್ ಪಾಯಿಂಟ್ ಹೇಳೋದಾದ್ರೆ, ನಮ್ಗೆ ಅವಮಾನ ಮಾಡೋರ್ ಉದ್ದೇಶ ಏನಾಗಿರುತ್ತೆ ಅಂತ ಫಸ್ಟ್ ನಾವು ತಿಳ್ಕೊಬೇಕು. ಯಾಕಂದ್ರೆ ಎದುರುಗಡೆ ಇರೋರು ನಮ್ಗೆ ಏನಾದ್ರೂ ಬೇಕು ಅಂತ ಅವಮಾನ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರ ಉದ್ದೇಶ ಇಲ್ಲ, ಅವ್ರ ವೀಕ್ನೆಸ್ನ ಮುಚ್ಚಿಟ್ಕೊಳ್ಳೋದಾಗಿರುತ್ತೆ.
ಹಾಗಾಗಿ ನಮ್ಮ ಕಡೆ ಅವರು ಬೆರಳು ಮಾಡಿ ತೋರಿಸ್ತಾ ಇರ್ತಾರೆ. ಇದರಿಂದ ಹೇಗೆ ಅಂದರೆ ಕಾಲಾನೇ ಅವರಿಗೆ ಸರಿಯಾದ ಉತ್ತರ ಕೊಡೋವರೆಗೂ ನಾವು ಕಾಯಬೇಕು. ಯಾಕಂದರೆ ಜೀವನ ಪೂರ್ತಿ ಅವರು ಬೇರೆಯವ್ರಿಗೆ ಚುಚ್ಚಿ ಮಾತಾಡಿ ಬೇರೆಯವ್ರನ್ನ ನೋಯಿಸೋದ್ರಲ್ಲೇ ಮುಳುಗೋಗಿರ್ತಾರೆ. ಅದನ್ನು ಬಿಟ್ಟು ಅವರು ಬೇರೆ ಏನು ಕೆಲಸ ಮಾಡೋದ್ರ ಕಡೆನೂ ಅವ್ರು ಗಮನ ಹರಿಸಿರಲ್ಲ. ಇಂಥವ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋ ಬದಲು ನಮ್ಮ ಕೆಲಸನ ನಾವು ಕರೆಕ್ಟಾಗಿ ಮಾಡಿಕೊಂಡು ನಾವು ಉದ್ಧಾರ ಆಗೋದ್ರ ಕಡೆ ಗಮನ ಹರಿಸ್ಬೇಕು. ಇದು ಬಿಟ್ಟು ಅವ್ರು ಅವಮಾನ ಮಾಡಿಬಿಟ್ರು ಅಂತ ಅವ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಅವ್ರ ಹತ್ರ ಜಗಳ ಆಡ್ಕೊಂಡು ಅವ್ರ ಮೇಲೆ ದ್ವೇಷ ಕಟ್ಕೊಂಡು ಕುತ್ಕೊಂಡು ಅಳೋ ಬದಲು ನಾವು ನಮ್ದೇನಿದೆ ಕೆಲಸ, ನಮ್ಮ ಕೆಲಸದಲ್ಲಿ ನಾವು ಇನ್ನೂ ಏನು ಬೆಟರಾಗಿ ಮಾಡ್ಬೋದು ಅನ್ನೋದ್ರ ಕಡೆ ಗಮನ ಹರಿಸೋದು ಒಳ್ಳೆಯದು. ನಮ್ಮ ಟೈಮ್ನ, ನಮ್ಮ ಎನರ್ಜಿನ ಅವ್ರಿಗೆ ಅವ್ರು ಅವಮಾನ ಮಾಡಿಬಿಟ್ಟಿದ್ದಾರೆ, ನಾವು ಅವ್ರಿಗೆ ಅವಮಾನ ಮಾಡಬೇಕು ಅಂತ ನಾವು ನಮ್ಮ ಬುದ್ಧಿವಂತಿಕೆನಾಗಲಿ ಅಥವಾ ನಮ್ಮ ಎನರ್ಜಿನಾಗಲಿ ವೇಸ್ಟ್ ಮಾಡೋ ಬದಲು ನಮ್ಮ ಕೆಲಸ ಕಾರ್ಯಗಳಿಗೆ ಯೂಸ್ ಮಾಡಿಕೊಂಡ್ರೆ ನಾವು ಜೀವನದಲ್ಲಿ ಉದ್ಧಾರ ಆಗ್ತೀವಿ. ಅವಮಾನಗಳನ್ನ ನಾವು ಸ್ಟೆಪ್ಪಿಂಗ್ ಸ್ಟೋನ್ ಆಗಿ ನಾವು ಕನ್ವರ್ಟ್ ಮಾಡ್ಕೋಬೇಕು. ಜನಗಳು ನಮಗೆ ಎಷ್ಟು ಸಲ ಅವಮಾನ ಮಾಡ್ತಾರೋ, ಚುಚ್ಚಿ ಮಾತಾಡಿ ನೋಯಿಸ್ಬೇಕು ಅಂತ ಅನ್ಕೋತಾರೋ ಅಷ್ಟು ನಾವು ಸ್ಟ್ರಾಂಗ್ ಆಗ್ತಾ ಹೋಗ್ಬೇಕು. ಈ ಅವಮಾನಗಳಿಂದಲೇ ನಾವು ಜೀವನದಲ್ಲಿ ಒಂದಲ್ಲ ಒಂದಿನ ಅವಮಾನ ಮಾಡಿದವರ ಹತ್ರ ಉಗುಳಿಸ್ಕೊಳ್ಳೋಂಥ ಟೈಮ್ ಬಂದೇ ಬರುತ್ತೆ. ಅದಕ್ಕೋಸ್ಕರ ಕಾಯಬೇಕು. ಯಾರು ಎಷ್ಟೇ ಅವಮಾನ ಮಾಡಿದ್ರು, ಎಷ್ಟೇ ಚುಚ್ಚಿ ಮಾತಾಡಿದ್ರು ನಮ್ಮ ಕೆಲಸಗಳನ್ನ ನಾವು ಬಿಡದೆ ನಮ್ಮ ಕೆಲಸದಲ್ಲಿ ನಾವು ಸಾಧನೆ ಅಂತ ಮಾಡಿ ತೋರಿಸಿದ್ರೆ ಅವಮಾನ ಮಾಡಿದವರೇ ಹೊಗಳೋಂಥ ಟೈಮ್ ಬಂದೇ ಬರುತ್ತೆ. ಈ ನಾ ಹೇಳಿರುವಂಥ ಒಂದು 5 ಪಾಯಿಂಟ್ಗಳನ್ನ ನೀವು ತಲೆಯಲ್ಲಿಟ್ಕೊಂಡು ನೀವು ಅದ್ರ ಕಡೆ ಗಮನ ಕೊಟ್ಕೊಂಡು ನಿಮ್ಮ ಕೆಲಸಗಳನ್ನ ನೀವು ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ಯಾವುದೇ ಅವಮಾನಗಳಿಗೂ ನಾವು ಎದುರುವಂಥ ಅವಶ್ಯಕತೆ ಇರಲ್ಲ. ಇನ್ನು ಈ ಮಾಲ್ಟ್ ಬಗ್ಗೆ ಹೇಳೋದಾದರೆ ನಾನಿಲ್ಲಿ ಏನೇನು ತೊಗೊಂಡಿದ್ದೀನಿ, ನವಣೆ, ಸಜ್ಜೆ, ಊದ್ಲು, ಬರಗು, ಸಾಮೆ, ಆರ್ಕ, ಹಾಗೆ ಸೋಯಾಬೀನ್ ಕಾಳು, ಕಡಲೆಕಾಳು, ಬಾರ್ಲಕ್ಕಿ, ಹುರುಳಿಕಾಳು, ಉದ್ದಿನಕಾಳು, ಗೋಧಿ, ಹೆಸರುಕಾಳು, ಇದನ್ನೆಲ್ಲ ನಾನು ಏನು ಮಾಡಿದ್ದೀನಿ ಅಂತಂದರೆ ಎಲ್ಲ ಒಂದೇ ಮೆಷರ್ಮೆಂಟಲ್ಲಿ ತೊಗೊಂಡಿದ್ದೀನಿ. ಎಲ್ಲ ನಿಮಗೆ ಈಗ ತೂಕದ ಲೆಕ್ಕದಲ್ಲಿ ನೀವು ಅಂಗಡಿಲಿ ಕಟ್ಟಿಸ್ಕೊಳ್ಳೋದಾದ್ರೂ ಕಟ್ಟಿಸ್ಕೋಬೋದು, ಇಲ್ಲ ನೀವು ಮನೇಲಿ ಕಪ್ಪನ್ನ ಅಳತೆ ತೊಗೋತೀನಿ ಅಂದ್ರೂ ತೊಗೋಬೋದು. ನನಗೆ ಮನೆಗೆ ನಾವು ಬಳಸೋದಕ್ಕೆ ಏನಂತ ತಂದಿದ್ದೀವಿ, ಈ ನವಣೆ, ಸಜ್ಜೆ, ಊದಲು, ಬರಗು, ಸಾಮೆ ಇವೆಲ್ಲದನ್ನು ನಾನು ಏನು ಮಾಡ್ತೀನಿ ಅಂದರೆ ತಂದಾಗ ನಾನು ಎಲ್ಲದನ್ನು ಮಿಕ್ಸ್ ಮಾಡಿ ನಾನು ಒಂದು ಬಾಕ್ಸಿಗೆ ತುಂಬಿಟ್ಕೋತೀನಿ. ಯಾಕೆಂದರೆ ಇದನ್ನು ನಾವು ಬಿಸಿಬೇಳೆಬಾತಿಗೆ ಯೂಸ್ ಮಾಡ್ತೀವಿ. ವೀಕ್ಲಿ ಒನ್ ಟೈಮ್ ಆದರೂ ನಾವು ಬಿಸಿಬೇಳೆಬಾತಿಗೆ ಇದನ್ನೇ ಯೂಸ್ ಮಾಡೋದು. ಹಾಗಾಗಿ ಇದೆಲ್ಲ ಹೇಗೆ ಅಂತಂದರೆ ನಮಗೆ ಕೈ ಕಾಲುಗಳು ಮೂಳೆಗಳು ಗಟ್ಟಿ ಬರುತ್ತೆ. ಇದು ನಾನು ಹೋದ್ಸಲ ವಿಡಿಯೋ ಮಾಡಿರಲಿಲ್ಲ. ನಮ್ಮ ಮನೇಲಿ ಯಾವಾಗಲೂ ಮಾಡ್ತಾ ಇರ್ತೀವಿ ಮಾಲ್ಟ್ ಪೌಡ್ರು. ಹೋದ್ಸಲನೂ ಕೂಡ ನಾವು ಮಾಲ್ಟ್ ಪೌಡ್ರು ಮಾಡಿದಾಗ ನಮ್ಮ ತಂದೆಯವ್ರಿಗೂ ಕೊಟ್ಟಿದ್ದೆ, ಅವ್ರಿಗೂ ಕಾಲು ಮಂಡಿ ನೋವಿದೆ, ಅವರು ಹೇಳ್ತಾ ಇದ್ರು ತುಂಬಾ ನನಗೆ ಒಂಥರ ಕೈ ಕಾಲು ಸ್ಟ್ರೆಂತ್ ಅಂತ ಅನಿಸ್ತಿತ್ತು ಅಂತೆಲ್ಲ ಅಂತ ಇದ್ರು. ನಾವು ಯೂಸ್ ಮಾಡ್ತೀವಿ ಇದನ್ನ. ಇದನ್ನೆಲ್ಲ ಬರೀ ನೀವು ಮಾಲ್ಟ್ ಪೌಡ್ರಿಗೆ ಮಾತ್ರ ತರ್ತೀರಾ ಕಾಳುಗಳನ್ನ ಅಂತಂದರೆ ನೀವು ಅಂಗಡಿಲೇನೆ ನೀವು ಮೆಜರ್ಮೆಂಟು ಎಲ್ಲನೂ 100 100 ಗ್ರಾಮ್ ಕಟ್ಟಿಸ್ಕೋಬೋದು. ಆವಾಗ ಮೆಜರ್ಮೆಂಟ್ ಕರೆಕ್ಟಾಗಿರುತ್ತೆ. ರಾಗಿ ಮಾತ್ರ ನಾನಿಲ್ಲಿ ಅರ್ಧ kg ಅಷ್ಟು ತೊಗೊಂಡಿದ್ದೀನಿ. ನಾನು ಕೊನೆಯದಾಗಿ ರಾಗಿನ ಹಾಗೇನೆ ರೆಡಿ ಅಂಗಡಿಯಿಂದ ತೊಗೊಂಬಂದು ಈ ಕಾಳುಗಳ ಜೊತೆ ಮಿಕ್ಸ್ ಮಾಡಿ ನಾನು ಮಿಷಿನ್ಗೆ ಕೊಟ್ಟು ಕಳಿಸಿದ್ದೆ.
ಮಿಷಿನ್ಗಿಂದ ತೊಗೊಂಬಂದ್ಮೇಲೆ ಪೌಡ್ರ್ ನಾನು ನೆಕ್ಸ್ಟ್ ತೋರಿಸ್ತೀನಿ. ನಾನು ಇದು ಇಲ್ಲಿ ನವಣೆ ಸಜ್ಜೆ ಈ ಕಾಳುಗಳನ್ನೆಲ್ಲ ನಾವು ದಿನನಿತ್ಯಕ್ಕೆ ಬಳಸೋದ್ರಿಂದ ನಾನು ಮನೇಲಿ ಏನಿದೆ ಇದನ್ನು ಕಪ್ಪನ್ ಮೆಷರ್ಮೆಂಟಲ್ಲಿ ನಾನು ತೊಗೊಂಡಿದ್ದೀನಿ. ಎಲ್ಲದನ್ನು ಕೂಡ ನಾವು ಕಮ್ಮಿ ಊರಿನಲ್ಲಿ ಪ್ಯಾನ್ ಇಟ್ಕೊಂಡು ಅದನ್ನು ನಾನು ಬಿಸಿ ಮಾಡ್ಕೊಂಡಿದ್ದೀನಿ. ಎಲ್ಲದನ್ನು ಬಿಸಿ ಮಾಡಿ ನಾನೊಂದು ಕಾಟನ್ ಬಟ್ಟೆ ಮೇಲೆ ಎಲ್ಲದನ್ನು ಆರಾಕ್ಬಿಟ್ಟಿದ್ದೀನಿ. ಅದನ್ನೊಂದು 3 ಅವರ್ಸ್ ಚೆನ್ನಾಗಿ ಆರದ ಮೇಲೆ, ಬಿಸಿ ತಣ್ಣಗಾದ ಮೇಲೆ ನಾನು ಅದನ್ನು ನೆಕ್ಸ್ಟ್ ಡೇಗೆ ನಾನು ಅದನ್ನು ಮಿಷಿನಿಗೆ ಕೊಟ್ಟು ಕಳಿಸಿದ್ದು ರಾಗಿನ ಅದ್ರ ಜೊತೆ ಆ್ಯಡ್ ಮಾಡಿ. ಈಗ ಇದಕ್ಕೆ ನಾನು ಅದೇ ಹೇಳಿದ್ನಲ್ಲ, ಜೀರಿಗೆ ಮತ್ತು ನಾನು ಸೋಂಕಾಳು ನಾನು ಹಾಕಿಲ್ಲ. ನಿಮಗೆ ಬೇಕು ಅನ್ನೋರು ನಿಮ್ಗೆ ಆ ಟೇಸ್ಟ್ ಇಷ್ಟ ಆಗುತ್ತೆ ಅಂದರೆ ಹಾಕೋಬೋದು. ನಾನು ಬೆಲ್ಲನೂ ಒಂದೊಂದು ಟೈಮಲ್ಲಿ ಯೂಸ್ ಮಾಡ್ತೀನಿ ಅನ್ನೋ ಕಾರಣಕ್ಕೆ ನಾನು ಅದನ್ನು ಹಾಕಿಲ್ಲ. ಬರೀ ನಾನು ಮಾಡುವಾಗ ಮಾಲ್ಟ್ ಮಾಡ್ಕೊಳ್ಳುವಾಗ ಮಾತ್ರ ನಾನು ಸಾಲ್ಟನ್ನು ಆ್ಯಡ್ ಮಾಡ್ಕೋತೀನಿ, ಒಂದೊಂದು ದಿನ ಬೆಲ್ಲ ಆ್ಯಡ್ ಮಾಡ್ಕೋತೀನಿ. ಈ ಮಾಲ್ಟನ್ನು ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇದು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆ ಎಲ್ಲರಿಗೂ ತುಂಬಾ ಒಳ್ಳೆಯದು. ಫಸ್ಟ್ ಆಫ್ ಆಲ್ ಇದು ಮೂಳೆಗಳನ್ನ ಗಟ್ಟಿ ಮಾಡೋದಕ್ಕೆ, ಗ್ಯಾಸ್ ರಿಲೀಸ್ ಮಾಡೋದಕ್ಕೆ, ಹೊಟ್ಟೆ ಉಬ್ಬರ ಕಮ್ಮಿ ಮಾಡೋದಕ್ಕೆ, ಇದಕ್ಕೆಲ್ಲದಕ್ಕೂ ತುಂಬಾ ಒಳ್ಳೆಯದು. ಇದರಲ್ಲಿ ನಾವು ಮೆಂತ್ಯ ಎಲ್ಲ ಬಳಸಿರೋದ್ರಿಂದ ತಂಪು ಮೆಂತ್ಯ ಆಮೇಲೆ ಸಬ್ಬಕ್ಕಿ ಬಾರ್ಲಕ್ಕಿ ಇದೆಲ್ಲ ಬಳಸಿರೋದ್ರಿಂದ ತುಂಬ ಬಾಡಿಗೂ ತಂಪಿರುತ್ತೆ, ತುಂಬಾ ಒಳ್ಳೇದು ಅಂತ ಹೇಳ್ತೀನಿ. ಇದು ನಮ್ಮ ಮೂಳೆಗಳನ್ನ ಗಟ್ಟಿ ಮಾಡೋದ್ರಿಂದ ಈಗೆಲ್ಲ ಮೂಳೆ ಸೌದಿದೆ, ಕೈ ನೋವು ಕಾಲು ನೋವು ಅಂತೆಲ್ಲ ತುಂಬ ಹೇಳ್ತಾರಲ್ಲ ವಯಸ್ಸಾಗಿರೋರು ಎಸ್ಪೆಷಲಿ, ಅವ್ರುಗಳಿಗೂ ತುಂಬ ಯೂಸ್ ಆಗುತ್ತೆ. ಮಿಸ್ ಮಾಡದೆ ಒಂದ್ಸಲ ಟ್ರೈ ಮಾಡಿ ನೋಡಿ. ನಮ್ಮಲ್ಲಂತೂ ಸಂಡೇ ಮಿಸ್ ಇಲ್ದಂಗೆ ಇಲ್ಲ, ನಾವು ಮಿಲ್ಕ್ ಶೇಕ್ ಇರುತ್ತೆ, ಯಾಕೆಂದರೆ ಸಂಡೇ ಮಾರ್ನಿಂಗ್ ಇವರು ಜಾಸ್ತಿ ಟಿಫನ್ಗಳು ಇಷ್ಟಪಡಲ್ಲ. ಇಲ್ಲಾಂದರೆ ಅಂಬ್ಲಿ, ಈ ಥರ ಅಂಬ್ಲಿ ಮಾಡ್ತೀವಿ, ಮಾಲ್ಟ್ ಮಾಡ್ಕೋತೀವಿ. ಡೈಲಿ ಅಂತ ನನ್ನ ಚಿಕ್ಕ ಮಗನಿಗೆ ಕಂಪಲ್ಸರಿ ಇದ್ದೇ ಇರುತ್ತೆ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ, ನಿಮಗೆ ಈ ವಿಡಿಯೋದಲ್ಲಿ, ಇಡೀ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಯೂಸ್ಫುಲ್ ಅಂತ ಅನ್ಸಿದ್ರೆ ಪ್ಲೀಸ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ಗೂ ಯಾರಿಗಾರು ಯೂಸ್ ಆಗುತ್ತೆ ಅಂತಂದರೆ ದಯವಿಟ್ಟು ಶೇರ್ ಮಾಡಿ, ಹಾಗೆ ಲೈಕ್ ಕೊಡಿ. ನಿಮ್ದು ಏನೇ ಕಮೆಂಟ್ಸ್ ಇದ್ದರೂ ಪ್ಲೀಸ್ ಕಮೆಂಟ್ ಮಾಡಿ. Thank you for watching.